ಹಲೋ ಎಲ್ರಿಗೂ ನಮಸ್ಕಾರ, welcome to Neethushaiva YouTube channel. ಇನ್ನೇನು ಅಕ್ಕರು ಬರ್ತಾರೆ, ಪಾಪದ ಸ್ವಲ್ಪ ಹೇರ್ ಕಟ್ ಮಾಡೋದಿದೆ ಅನ್ನಿದು, ಅದು ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ. ಆಮೇಲೆ ನಮ್ಮ ಬುಜ್ಜಿ ಇನ್ನೊಂದು ಸಂಜೆ ಬರ್ತಾನೆ. ಬಂದಮೇಲೆ ಮೂರು ಜನ ಒಟ್ಟಿಗಿದ್ದಾಗ ಹೇಗೆಲ್ಲ ಇರ್ತಾರೆ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಹಾಗೆ ಒಂದು 2 ದಿನ ಬಿಟ್ಟರೆ ಇಲ್ಲಿ ವೀಣಾಕಂದು ಹೊಸ ಮನೆ ಇದೆ. ಸೊ ಹಂಗಾಗಿ ಆ ಫಂಕ್ಷನ್ ಮುಗಿಸ್ಕೊಂಡು ಒಂದು ವಾರ ಇದ್ದು ಹೋಗ್ತಾರೆ ಅಕ್ಕರು. ಬನ್ನಿ ವೀಡಿಯೋನ ಕಂಟಿನ್ಯೂ ಮಾಡೋಣ ಮನೆಗೆ ಹೋದ್ಮೇಲೆ. ಹೇರ್ ಕಟ್ ಆದಮೇಲಂತೂ ನನ್ನ ಮಗಳು ಸಖತ್ತಾಗಿ ಕಾಣ್ತಿದ್ಲು, ಬಟ್ ವೀಡಿಯೋ ಮಾಡೋಕ್ಕಾಗಿಲ್ಲ.
ಅಂತಿದ್ದಾರೆ ಇವರು ನನಗೆ ಅಂತ ಹಿಂಗಂತ
ಈಚೆ ಬರ್ರಿ.
ಮಾಡಕ್ಕಂತ ಬೆಳಗ್ಗೆ ಸಾರು ಮಾಡಿಟ್ಲಾಗಿ ಆಗಲ್ಲ. ಬೆಳಗ್ಗೆ ಒಂದು ತಿಂಡಿ ತಿಂಡಿ.
ಅಂಗಡಿಗೆ ಬಂದು ಅಂಗಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿ, ಹೆಂಗಿದ್ರು ರಜಾ ಅಲ್ವಾ ಅಂತ ನನ್ನ ಮಗನೂ ಕೂಡ ಕರ್ಕೊಂಬಂದಿದ್ದೆ. ಸೊ ಅವನಿಗೂ ಒಂದಷ್ಟು ಟಾಯ್ಸ್ ಎಲ್ಲ ಕೊಟ್ಟು ಆಟ ಆಡ್ಕೊಂಡು ಕೂರಿಸ್ಕೊಂಡಿದ್ದೆ. ನಮ್ಮನ್ನ ಮನೆಗೆ ಬಿಟ್ಟು ಮತ್ತೆ ಶರು ಊರಿಗೆ ಹೋಗಬೇಕಾಗಿತ್ತು. ಸೊ ಹಂಗಾಗಿ ಸ್ವಲ್ಪ ಬೇಗನೆ ಕ್ಲೋಸ್ ಮಾಡ್ಕೊಂಡು ಹೋದ್ವಿ. ಹಲೋ ಗುಡ್ಡು.
ಇಲ್ಲೇ ಇರೋದೆ.
ನಾನು ಫೋಟೋ ತೆಗಿತೀನಿ ಅಂದ್ಕೊಂಡು ಫೋಸ್ ಕೊಡ್ತಾಯಿದ್ಲು, ಬಟ್ ನಾನು ವೀಡಿಯೋ ಮಾಡ್ತಿದ್ದೆ.
ಊಟ ಮಾಡ್ತೀನಿ ಮೇಲೆ ಮತ್ತೆ ಗಲೀಜು ಮಾಡ್ಕೊಂತ
ಅಯ್ಯೋ, ಇನ್ನೇನು ಕೈ
ಅಲ್ಲಿ ಅಲ್ಲೋದ್
ಒಂದ್ ಹತ್ರ ಒಳ್ಳೆ ಹಾಲು ಕೊಡೋ.
ಪಾಪು ನಿನ್ನ ಲಾಸ್ಟ್ ಅಂತ ಹೇಳ್ತಾಳೆ ಅಮ್ಮ ಓದೋದ್ರಲ್ಲಿ. ಯಾರು ಬಂಗ ಟಾಪರು?
ಯಾರಿಗ್ ಫೋನ್ ಮಾಡಿದ್ರು ಬಾ.
ಎಲ್ಲರದು ಡೇಟ್ ಆಫ್ ಬರ್ತ್ ನೋಡಿಕೊಂಡು ಎಷ್ಟೆಷ್ಟು ವರ್ಷಕ್ಕೆಲ್ಲ ಸೀನಿಯರ್ ಇದ್ದೀವಿ ಅಂತ ಲೆಕ್ಕ ಹಾಕ್ತಾಯಿದ್ವಿ.
ಅದೇ ನಾನು ಏನು ಅಲ್ಲ, ನೀವು ನನಗೆ ನಮ್ಮ ಸರಿ ಹೋಗಿ ಅಂದ್ರೆ.
ಸಮಸ್ಯೆ ಇಲ್ಲ ಜಿ, ಹೊಸ.
ಅಪ್ಪಂಗೆ ಹೇಳಿದ್ದೆ, ಅಪ್ಪ ಒಂಚೂರು ಬೇಗ ಬರಪ್ಪ ಅಂತ. ಗುಡ್ಡು ಗುಡ್ಡು ಬಿಡ್ರು ಅಜ್ಜಿ ಜಾಗವ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಅಕ್ಕ ಮತ್ತು ಮಕ್ಕಳೆಲ್ಲ ಊರಿಗೆ ಹೋದರು. ನನ್ನ ಮಗನ ಫ್ರೆಂಡ್ ಇದು, ಹಂಗಾಗಿ ಅವಾಗವಾಗ ಇಲ್ಲಿ ಬಂದು ಅದಕ್ಕೆ ಮೇವು ಹಾಕೋದು, ನೀರು ಇಡೋದೆಲ್ಲ ಮಾಡ್ತಿರ್ತಾನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.